ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ, ಯಾವ ಯಾವ ರಾಶಿಯವರಿಗೆ ಅನುಕೂಲಕರವಾಗಿದೆ ಅಥವಾ ಅನಾನುಕೂಲಕರವಾಗಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿಯವರಿಗೆ ಹೇಗಿದೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಫೆಬ್ರವರಿ ತಿಂಗಳಿನಲ್ಲಿ ಮೀನ ರಾಶಿಯವರಿಗೆ ಹೇಗಿದೆ ಅಂತ ನೋಡಿದ್ರೆ, ಈ ತಿಂಗಳು ಸರಾಸರಿಯಾಗಿರುವಂತಹ ತಿಂಗಳಾಗಿರ್ತದೆ. ನಿಮಗೆ ವೃತ್ತಿಯ ದೃಷ್ಟಿಕೋನದಿಂದ ನೋಡುವಂಥದ್ದಾದ್ರೆ, ಈ ದೃಷ್ಟಿಕೋನದಿಂದ ಸಂಬಂಧಪಟ್ಟ ಹಾಗೆ ನಿಮ್ಗೆ ಈ ತಿಂಗಳು ಉತ್ತಮವಾಗಿರ್ತದೆ. ತಿಂಗಳ ಆರಂಭದಲ್ಲಿ ನಿಮ್ಮ 10ನೆಯ ಮನೆಯ ಮೇಲೆ ಮಂಗಳ ಮತ್ತು ಶುಕ್ರರು ನಿಮ್ಮನ್ನು ಕೆಲಸದಲ್ಲಿ ಪರಿಣಿತರನ್ನಾಗಿ ಮಾಡ್ತದೆ. ನಿಮ್ಮನ್ನ ಉತ್ಸಾಹದಾಯಕರನ್ನಾಗಿ, ಅದರಲ್ಲಿ ಒಂದು ಪಳಗುವ ರೀತಿಯಾಗಿ ಪರಿಣಿತರನ್ನಾಗಿ ಮಾಡುವಂಥದ್ದಾಗ್ತದೆ. ನಿಮ್ಮ ಕೆಲಸದ ಬಗ್ಗೆ ನೀವು ಸಂಪೂರ್ಣವಾದಂತಹ ಗಮನವನ್ನ ಹರಿಸ್ಬೇಕಾಗ್ತದೆ. ನೀವು ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ, ಈ ಒಂದು ವಿಶೇಷವಾಗಿ ಮೀನರಾಶಿಯಲ್ಲಿರುವಂಥವ್ರಿಗೆ ತಿಂಗಳ ಆರಂಭ ಅನ್ನುವಂಥದ್ದು ಉತ್ತಮವಾಗಿದೆ. ಸೂರ್ಯ ಮತ್ತು ಬುಧರ ಸಂಯೋಗವು ಬುಧ ಆದಿತ್ಯ ಯೋಗವನ್ನ ರಚನೆಗೆ ಕಾರಣವಾಗುವಂಥದ್ದಾಗ್ತದೆ. ಮತ್ತು ನಿಮ್ಮ 5ನೆಯ ಮನೆಯ ಮೇಲೆ ಅವರ ಒಂದು ಅಂಶ ಅನ್ನೋದು ನಿಮ್ಮ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶವನ್ನ ನೀಡುವಂತಹ ರೀತಿಯಾಗಿ ನಿಮ್ಮನ್ನ ಪ್ರೇರೇಪಿಸುವಂಥದ್ದಾಗ್ತದೆ. ಈ ರೀತಿಯಾಗಿ ನಿಮ್ಮ ಉತ್ತಮ ಫಲಿತಾಂಶವನ್ನು ನೀಡುವಂಥದ್ದಾಗ್ತದೆ. ಇನ್ನು ಈ ತಿಂಗಳಿನಲ್ಲಿ, ಫೆಬ್ರವರಿಯ ತಿಂಗಳಿನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಇನ್ನು ಕುಟುಂಬದ ಜೀವನದಲ್ಲಿ ಹೇಗಿದೆ ಅಂತ ನೋಡುವಂಥದ್ದಾದ್ರೆ, ಈ ಒಂದು ಕುಟುಂಬದ ಜೀವನಕ್ಕೆ ಬರುವಂಥದ್ದಾದ್ರೆ ಈ ಒಂದು ತಿಂಗಳಿನಲ್ಲಿ ಆ ಕುಟುಂಬದ ಜೀವನದಲ್ಲಿ ಸರಾಸರಿಯಾಗಿ ಇರುತ್ತದೆ ಅಂತ ಹೇಳಿ ಊಹಿಸಲಾಗ್ತಾ ಇದೆ. 10ನೆಯ ಮನೆಯಲ್ಲಿ ಮಂಗಳ ಮತ್ತು ಶುಕ್ರರ ಉಪಸ್ಥಿತಿ ಮತ್ತು 7ನೆಯ ಮನೆಯಲ್ಲಿ ಅವರ ಒಂದು ಅಂಶವು ಕುಟುಂಬದಲ್ಲಿ ಕೆಲವು ಏರಿಳಿತಗಳನ್ನ ತರಬಹುದಾದದ್ದಾಗಿರ್ತದೆ. ಆದರೆ ನಿಮ್ಮ ಮನೆಯಲ್ಲಿ ಒಂದು ಸಂತೋಷ ಮತ್ತು ಸೌಕರ್ಯವನ್ನ ಹೆಚ್ಚಿಸಲು ಮನೆಯ ಒಂದು ವಿಷಯಗಳಿಗೆ ಖರ್ಚನ್ನ ಮಾಡ್ತೀರಿ. ನಿಮ್ಮ ಮನೆಯಲ್ಲಿ ಒಂದು ಸಂತೋಷ ಆಗಿರಬಹುದು ಅಥವಾ ಸೌಕರ್ಯಗಳನ್ನ, ನಿಮ್ಮ ಮನೆಯಲ್ಲಿ ಬೇಕಾಗಿರುವಂತಹ ನೀಡ್ಗಳನ್ನ ನೀವು ಹೆಚ್ಚಿಸ್ಕೊಳ್ಳಿಕ್ಕೆ ಈ ಒಂದು ಹೆಚ್ಚು ಖರ್ಚುಗಳು ಮಾಡುವಂತಹ ಅವಕಾಶಗಳು, ಅವಶ್ಯಕತೆಗಳು ಬರುವಂತದ್ದಾಗ್ತದೆ. ಹಾಗಾಗಿ ಈ ರೀತಿಯಾಗಿರುವಂತಹದ್ದು ನಿಮಗೆ ಖರ್ಚುಗಳು ಹೆಚ್ಚಾಗಿರ್ತದೆ ಕುಟುಂಬದ ಜೀವನದಲ್ಲಿ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಇರುವಂತವರಾದ್ರೆ, ನೀವೇನಾದ್ರೂ ಮೀನರಾಶಿಯಲ್ಲಿರುವಂತವ್ರು ಆರಂಭದ ತಿಂಗಳು ಅಂತ್ಯದವರೆಗೂ ಕೂಡ, ಆರಂಭದಿಂದ ಅಂತ್ಯದವರೆಗೂ ಕೂಡ ನಿಮಗೆ ಈ ಅವಧಿಯಲ್ಲಿ ನಿಮಗೆ ಅನುಕೂಲಕರವಾಗಿದೆ. ಮೀನರಾಶಿಯಲ್ಲಿರುವಂಥವ್ರಿಗೆ ತಿಂಗಳ ಮಧ್ಯದಲ್ಲಿ ನೀವು ಜಾಗೃತರಾಗಿರ್ಬೇಕಾಗ್ತದೆ.
ನೀವು ವಿವಾಹಿತರೇನಾದ್ರೂ ಆಗಿದ್ರೆ ಅವರ ಬಗ್ಗೆ ನೋಡುವಂಥದ್ದಾದ್ರೆ ಈ ಒಂದು ಸಮಯ ಅನ್ನೋದು ಸ್ವಲ್ಪ ದುರ್ಬಲವಾಗಿದೆ. ಏಕೆಂದ್ರೆ ರಾಹು ಮತ್ತು ಕೇತುಗಳ ಪ್ರಭಾವ ಅನ್ನೋದು ನಿಮ್ಮ ಜನ್ಮದ ಚಾರ್ಟ್ನ 7ನೇ ಮನೆಯಲ್ಲಿ ಏನು ಹಾಳು ಮಾಡುವಂತಹ ರೀತಿಯಾಗಿರುವುದರಿಂದಾಗಿ ಸ್ವಲ್ಪ ನಿಮ್ಮಿಬ್ಬರ ನಡುವೆ ಒತ್ತಡಗಳು, ಉದ್ವೇಗ ಅನ್ನುವಂಥದ್ದು ಹೆಚ್ಚಾಗ್ತದೆ. ಎಚ್ಚರ ವಹಿಸ್ಬೇಕಾಗ್ತದೆ. ಈ ಒಂದು ಮೀನರಾಶಿಯಲ್ಲಿರುವಂತಹವರು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡುವಂಥದ್ದಾದ್ರೆ ಈ ತಿಂಗಳು ಉತ್ತಮ ಯಶಸ್ಸನ್ನ ನೋಡ್ತೀರಿ. ತಿಂಗಳ ಆರಂಭದಲ್ಲಿ ಸೂರ್ಯ ಮತ್ತು ಮಂಗಳನ ಉಪಸ್ಥಿತಿಯು ಮತ್ತು ತಿಂಗಳ ಉತ್ತರಾರ್ಧದಲ್ಲಿ ಮಂಗಳ ಮತ್ತು ಶುಕ್ರರ ಉಪಸ್ಥಿತಿಯು ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ ತುಂಬಾ ಅನುಕೂಲಕರವಾಗಿದೆ. ಆರ್ಥಿಕ ಪರಿಸ್ಥಿತಿ ಕುರಿತಾಗಿ ಈ ಒಂದು ಗ್ರಹಗಳ ಅನುಕೂಲತೆಯ ಸ್ಥಿತಿ ಅನ್ನುವಂಥದ್ದು ಬಹಳ ಉತ್ತಮವಾಗಿರುವಂಥದ್ದಾಗ್ತದೆ. ಇನ್ನು ಈ ಒಂದು ಮೀನರಾಶಿಯಲ್ಲಿ ಇರುವಂತವ್ರಿಗೆ, ಈ ಒಂದು ಸ್ಥಳೀಯರಿಗೆ ಆರೋಗ್ಯದ ಅಂಶದ ಕುರಿತಾಗಿ ನೋಡುವಂಥದ್ದಾದ್ರೆ ಈ ಶನಿಯು ಆರಂಭದಲ್ಲಿ ನಿಮ್ಮ ಜನ್ಮದ ಕುಂಡಲಿಯಲ್ಲಿ 12ನೇ ಮನೆಯಲ್ಲಿ ನಿಮ್ಮ ಆರೋಗ್ಯಕ್ಕೆ ತೊಂದರೆಗಳನ್ನ ನೀಡುವಂತದ್ದಾಗ್ತದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸ್ಬೇಕಾಗ್ತದೆ ಮೀನರಾಶಿಯಲ್ಲಿರುವಂತಹ ಜಾತಕಸ್ಥರು. ಉಳಿದಂತಹ ವಿಚಾರಕ್ಕೆ ನೋಡುವಂಥದ್ದಾದ್ರೆ ಸಾಕಷ್ಟು ಅನುಕೂಲಕರವಾಗಿದೆ ಮೀನರಾಶಿಯವ್ರಿಗೆ ಅಂತಾನೆ ಈ ಮೂಲಕವಾಗಿ ಫೆಬ್ರವರಿ ತಿಂಗಳು ಅಂತ ಹೇಳಿ ಸೂಚಿಸ್ತಾ ಇದೆ. ಏನು ಪರಿಹಾರ, ಗುರುವಾರ ದಿನದಂದು ನಿಮ್ಮ ತೋರು ಬೆರಳಿಗೆ ಚಿನ್ನದ ಉಂಗುರವನ್ನ ಉತ್ತಮ ಗುಣಮಟ್ಟದ ಹಳದಿ ನೀಲಮಣಿಯ ರತ್ನವನ್ನು ಧರಿಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೋಡ್ತಾ ಹೋಗ್ತೀರಿ. ಈ ವಿಧವಾಗಿ ಇರುತ್ತದೆ ಈ ಒಂದು ಮೀನರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಳ್ಬೇಕು ಅಂದ್ರೆ ನಮ್ಮ ಚಾನೆಲ್ನಲ್ಲಿ ಬರುವಂತಹ ಮಾಸ ಭವಿಷ್ಯಗಳನ್ನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ. ತಿಳಿಸ್ತಾ ಎಲ್ರಿಗೂ ಒಳ್ಳೆದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.